ನಮಸ್ತೆ, welcome back. ಹೇಗಿದ್ದೀರಾ ಎಲ್ಲರೂ? ಸೊ ಬೆಳಗ್ಗೆ ಸಮಯ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಯೋಗ ಕಲಿತಾ ಇದ್ದೀನಿ ಅಂತ. ಸೊ ಒಂದು ವಾರದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನಗೆ ಯೋಗ ಎಕ್ಸಸೈಸ್ ಫುಲ್ ರೂಢಿಯಾಗಿತ್ತು, ಬಟ್ ಯೋಗ ಇವಾಗ ಹೊಸದು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಅಂದರೆ ಒಂಚೂರು ಹೆಚ್ಚು ಕಮ್ಮಿ ಆದರೂ ಇಂಜುರಿ ಆಗುತ್ತೆ, ನಿಧಾನಕ್ಕೆ ನೋಡ್ಕೊಂಡು ಮಾಡಿ ಅಂತ ನನಗೆ ಹೇಳ್ತಾ ಇದ್ದರು ವಿಜಯಲಕ್ಷ್ಮಿ ಅವರು. ಅಂದರೆ ಎಷ್ಟಾಗುತ್ತೋ ಅಷ್ಟೇ ಮಾಡಿ, ರಾಂಗಾಗಿ ಯಾವುದೇ ಇದು ಯೋಗ ಮಾಡಬಾರ್ದು ಅಂತ. ಸೊ ಆದಷ್ಟು ಆದಷ್ಟು ಕರೆಕ್ಟಾಗಿ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಯೋಗದಲ್ಲಿ ಸ್ವಲ್ಪ ಇಂಜುರಿ, ಅಂದರೆ ಸರಿಯಾಗಿ ಮಾಡಿಲ್ಲ ಅಂದರೆ ಇಂಜುರಿ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸೊ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ಸುಮಾರು ಜನ ನನಗೆ ಕಮೆಂಟ್ ಹಾಕ್ತಾಯಿದ್ರು, ಇವಾಗ ನೀವು ಎಷ್ಟು ಕೆ ಜಿ ಇದ್ದೀರಾ ಅಂತ. ನನ್ನ ವೆಯ್ಟು ಕರೆಕ್ಟ್ ಅಷ್ಟೇ ಮೇಂಟೈನ್ ಆಗ್ತಾ ಇದೆ. ನಾನು ಅರವತ್ತೊಂದರಿಂದ ಕೆಳಗಡೆ ಇಳೀತಾನೇ ಇಲ್ಲ ನನ್ನ ವೆಯ್ಟು. ನಾನು ಅಷ್ಟಕ್ಕೆ ಸ್ಟ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಅದು ಅಷ್ಟೇ ಮೇಂಟೈನ್ ಆದರೆ ಸಾಕು. ಯಾಕಂದರೆ ಬಾಡಿ ಕೆಲವೊಮ್ಮೆ ನಮ್ಮ ವೆಯ್ಟ್ ಬಿಟ್ಕೊಡಲ್ಲ, ಅದಕ್ಕೂ ಕೂಡ ಒಂದು ಲಿಮಿಟ್ ಇರುತ್ತಲ್ಲ. ಇನ್ನು ನಾನು ಸಣ್ಣ ಆದರೂ ಕೂಡ ಅಂದರೆ ನನಗೆ ವೀಕ್ನೆಸ್ ಆಗ್ಬೋದು, ಅಥವಾ ನನಗೆ ಸಾಕು ಅಂತ ಅನಿಸಿದೆ, ಇಷ್ಟಿದ್ರೆ ಸಾಕು, ನಾನು ಇನ್ನೂ ಸಣ್ಣ ಆಗೋದು ಬೇಡ ಅಂತ ನನಗೂ ಅನಿಸಿದೆ. ಹಾಗಾಗಿ ನಾನು ಹಾಗಂತ ನಾನು ಹೆಚ್ಚಾಗಿ ತಿನ್ನೋದಿರ್ಬೋದು ಅಥವಾ ಎಕ್ಸಸೈಸ್ ಬಿಡೋದಿರ್ಬೋದು, ಆ ಥರ ಮಾಡೋದಿಲ್ಲ. ನನ್ನ ರುಟೀನ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಅದು ಕರೆಕ್ಟಾಗಿ ವೆಯ್ಟ್ ಮೇಂಟೈನ್ ಆಗುತ್ತೆ. ಹಾಗೆ ಒಬ್ಬರು ವ್ಯೂವರ್ ಕೇಳ್ತಾಯಿದ್ರು, ನನ್ನ ವೆಯ್ಟು ಎರಡು ತಿಂಗಳಿಂದ ಸೇಮ್ ಇದೆ, ಅಂದರೆ ಎಷ್ಟು ಸಿಕ್ಸ್ಟಿ ಒನ್ ಕೆ ಜಿ ಇದೆ, ಅದು ಇಳೀತಾನೇ ಇಲ್ಲ, ಏನು ಮಾಡಲಿ ಅಂತ. ಅದೇ ಹೇಳಿದ್ನಲ್ಲ, ಕೆಲವೊಮ್ಮೆ ವೆಯ್ಟು ನಮ್ಮ ಬಾಡಿ ಅಷ್ಟೇ ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಇನ್ನು ಪ್ರಾಪರಾಗಿ ವೆಯ್ಟ್ ಇಳಿಬೇಕು ಅಂದರೆ ಡಯಟ್ರಿಷನ್ ಅಥವಾ ಅದಕ್ಕೆ ಯಾರು ಕರೆಕ್ಟಾಗಿ ಮಾಹಿತಿ ಕೊಡ್ತಾರೋ ಅವ್ರನ್ನ ಕೇಳಿ ತಿಳ್ಕೊಬೇಕು ಅಷ್ಟೇ. ನನಗೆ ಗೊತ್ತಿಲ್ಲ. ನನ್ನ ವೆಯ್ಟು ಕೂಡ ಸಿಕ್ಸ್ಟಿ ಒನ್ ಕೆ ಜಿ ಇದೆ, ಅದರಿಂದ ಕೆಳಗಡೆ ಇಳೀತಾ ಇಲ್ಲ. ನಂಗೆ ಅಷ್ಟೇ ಮೇಂಟೈನ್ ಆದರೆ ಸಾಕು ಅಂತ ಇದೆ. ಸೊ ಆದಷ್ಟು ಆದಷ್ಟು ಯೋಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ದಿನ ಬೆಳಗ್ಗೆ. ಇವಾಗ ಬರೀ ಯೋಗ ಮಾಡ್ತಾ ಇರೋದು, ಬೇರೆ ಎಕ್ಸಸೈಸ್ ಏನೂ ಮಾಡ್ತಾಯಿಲ್ಲ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯೋಗ ಮುಗ್ದಿದ್ದಾದಮೇಲೆ ಇವಾಗ ಅಡುಗೆ ತಿಂಡಿ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ನನಗೆ ನನ್ನ ವೀಡಿಯೋಸ್ ನೋಡಿ ಕೆಲವೊಬ್ಬರು ನಾನು ಕೂಡ ವೆಯ್ಟ್ ಲಾಸ್ ಮಾಡಿದೆ, ನಿಮ್ಮ ವೀಡಿಯೋಸ್ ನೋಡಿಕೊಂಡು ನನಗೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನಿಸ್ತು, ಇಷ್ಟು ಕೆ ಜಿ ಇದ್ದೆ, ಇಷ್ಟು ಕೆ ಜಿ ಆದೆ ಇವಾಗ, thank you Shilpa ಅಂತೆಲ್ಲ ನನಗೆ ಕಮೆಂಟ್ ಮಾಡ್ತಾರೆ. ಆವಾಗ ಆವಾಗ ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ. ಆವಾಗ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಎಸ್, ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಯೂಟ್ಯೂಬ್ ಚಾನಲಲ್ಲಿ ಹಂಚ್ಕೊಂಡಿದ್ದು ಎಷ್ಟೋ ಜನರಿಗೆ ಮೋಟಿವೇಶನ್ ಸಿಕ್ತು, ಎಷ್ಟೋ ಜನ ಅವರು ಕೂಡ ವೆಯ್ಟ್ ಲಾಸ್ ಮಾಡಿಕೊಂಡ್ರು, ಎಷ್ಟೋ ನಮ್ಮ ಆರೋಗ್ಯ ಸಮಸ್ಯೆ ಕಡಿಮೆ ಅಂದರೆ ಅದರಿಂದ ಪರಿಹಾರ ಆಗುತ್ತೆ. ಸೊ ಅದು ನನ್ನ ತುಂಬ ಸಾರ್ಥಕ ಭಾವ ಇದೆ. ಹಾಗೆ ನನ್ನ ಹಿಂದೆ ಒಬ್ಬರು ವ್ಯೂವರ್ ಹೇಳ್ತಾ ಇದ್ರು, ಬೇಜಾರು ಮಾಡ್ಕೋಬೇಡಿ ಶಿಲ್ಪ, ಎಷ್ಟೊಂದು ಜನ ಟ್ರೈನರ್ಸೇ ಇರ್ತಾರೆ, ಟ್ರೈನರ್ಸೇ ಯೂಟ್ಯೂಬ್ನಲ್ಲಿ ವೀಡಿಯೋಗಳನ್ನೆಲ್ಲ ಹಾಕ್ತಾರೆ. ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಅವ್ರ ವೀಡಿಯೋಗಳನ್ನು ನೋಡಿಕೊಂಡು ಮಾಡ್ತಾರೆ. ಸೊ ನೀವು ಬರೀ weight loss weight loss video ಅಂತ ಹಾಕ್ತಾ ಹೋದರೆ ನೋಡೋರ್ಗೂ ಬೇಜಾರಾಗತ್ತೆ ಅಂತ ಒಬ್ಬರು ನನಗೆ ಸಜೆಷನ್ ಕೊಟ್ಟಿದ್ದರು, ಓಕೆನಾ. ಬಟ್ ನನಗೇನು ಅನಿಸ್ತು ಅಂದರೆ, ಇವಾಗ ಟ್ರೈನರ್ಸು ಯಾರೋ ಅವ್ರು ಖಂಡಿತ ಕರೆಕ್ಟಾಗಿ ಹೇಳ್ಕೊಡ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವ್ರ ವೀಡಿಯೋಗಳನ್ನು ನೋಡ್ಕೊಂಡು ನಾವು ಮಾಡಲೇ ಮಾಡ್ಬೋದು. ಆದರೆ ನಮ್ಮ ಪಕ್ಕದಲ್ಲಿ ಒಬ್ಬರು ಸಾಮಾನ್ಯ ಜನರು, ಅವರು ವೆಯ್ಟ್ ಲಾ ಅಂದರೆ ತುಂಬ ವೆಯ್ಟ್ ಇದ್ದು ಅವರು ತುಂಬ ಕಷ್ಟಪಟ್ಟು ಪ್ರತಿದಿನ ಎಕ್ಸಸೈಸ್ ಮಾಡಿ ಹೀಗೆ ವೆಯ್ಟ್ ಲಾಸ್ ಮಾಡಿದಾಗ ನಮಗೂ ಕೂಡ ಎಸ್ ಅವ್ರ ಹತ್ರ ಆಯ್ತಲ್ಲ ನಾವು ಮಾಡೋಣ ಅಂಥೇಳಿ ಹೆಚ್ಚಿಗೆ ಮೋಟಿವೇಶನ್ ಸಿಗತ್ತೆ ಅನ್ ಅಂತ ನನಗೆ ಪರ್ಸ್ನಲಿ ಅನಿಸಿರೋದ್ರಿಂದ ನಾನು ನನ್ನ ವೆಯ್ಟ್ ಲಾಸ್ ಏನು ಜರ್ನಿಯನ್ನು ಆವಾಗವಾಗ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇರ್ತೀನಿ, ನಾನು ಈ ಥರ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡಿದೆ ಅಂತ. ಸೊ ನಾನು ಹಾಗಂತ ತುಂಬ ಏನು ಸಣ್ಣ ಆಗಿಲ್ಲ, ಎಪ್ಪತ್ತೆರಡು ಕೆ ಜಿ ಇದ್ದೆ, ಇವಾಗ ಅರವತ್ತೊಂದು ಕೆ ಜಿಗೆ ಇಳಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಅಷ್ಟು ಸಾಕು, ಅಷ್ಟೇ ಮೇಂಟೈನ್ ಆದರೆ ಸಾಕು. ತುಂಬ ಸಣ್ಣಗಾಗಬೇಕು ಅಂತ ಏನು ಅಂದ್ಕೋಬಾರ್ದು. ಬರೀ ವೆಯ್ಟಲ್ಲೇ ಅಲ್ಲ, ನಮ್ಮ ಆರೋಗ್ಯ ಮತ್ತು ನಮ್ಮ ಬಾಡಿ ಶೇಪ್ ಹೇಗೆ ಚೇಂಜ್ ಆಗಿದೆ ಅನ್ನೋದ್ರ ಮೇಲೂ ಇರುತ್ತೆ. ಕೆಲವೊಂದು ಸಲ ನಮ್ಮ ವೇಟು ಒಂದು ಸ್ವಲ್ಪ ಜಾಸ್ತಿನೇ ಇದ್ದರೂ ಕೂಡ ನಾವು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ, ಬಾಡಿ ಶೇಪ್ ಕರೆಕ್ಟಾಗಿ ಬಂದಿರುತ್ತೆ, ಅಷ್ಟೇ ಸಾಕಾಗುತ್ತೆ. ವೆಯ್ಟಲ್ಲೊಂದೇ ನಾವು ಅದನ್ನು ಅಳಿಬಾರ್ದು. ಸೊ ಅದು ನನ್ನ ಅನಿಸಿಕೆ, ಓಕೆನಾ. ಸೊ ಹಾಗೆ ಇವಾಗ ನಾನು ಫ್ರೈಡ್ ರೈಸ್ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸಿಂಪಲಾಗಿ ಮಾಡಿಕೊಂಡೆ, ಸಾಸೆಲ್ಲ ಹಾಕಿ ಅಂದರೆ ಹಾಕ್ದೇನೆ ನಾನೇ ಸಾಸ್ ಮಾಡಿಕೊಂಡೆ. ಇದನ್ನು ನಾನು ಯೂಟ್ಯೂಬ್ನಲ್ಲಿ ನೋಡಿಕೊಂಡೆ, ವಿತೌಟ್ ಸಾಸ್ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ. ಸಾಸ್ ಮಾಡೋದಕ್ಕೆ ಒಂದು ಟೊಮೆಟೊ, ಹಸಿ ಟೊಮೆಟೊ, ಒಂದು ಹಸಿಮೆಣಸು, ಒಂದು ಒಣಮೆಣಸು, ಹಾಗೆ ಒಂದು ಐದು ಬೆಳ್ಳುಳ್ಳಿ ಎಸಳು ಇಷ್ಟು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದು. ಅದು ನಾವೊಂದು ಸಾಸ್ ಥರ ರೆಡಿ ಮಾಡ್ಕೋಬೋದು. ಹಾಗೆ ತರಕಾರಿಯಲ್ಲಿ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್, ಈರುಳ್ಳಿ, ಹಾಗೆ ಬೇಬಿ ಕಾರ್ನ್ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಆವಾಗಲೇ ಸಾಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ತೆಳ್ಳಗಿರುತ್ತೆ ಫಸ್ಟು, ಆನಂತರ ಆನಂತರ ಅದು ಗಟ್ಟಿ ಆಗ್ತಾ ಬರುತ್ತೆ, ಗಟ್ಟಿ ಸಾಸ್ ಥರ ಆಗುತ್ತೆ. ನೀರೆಲ್ಲ ಏನು ಹಾಕಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ ನಾನು. ಹಾಗೆ ಈ ಕಡೆ ಒಂದು ಸ್ವಲ್ಪ ಎಣ್ಣೆಗೆ ಬೆಳ್ಳುಳ್ಳಿ ಹಾಕ್ಕೊಂಡೆ, ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಚೆ ಬಾಣಲಿಯಲ್ಲಿ ಸಾಸ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಒಂಚೂರು ಸಕ್ಕರೆ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ ಅಂದರೆ ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇಲ್ಲೂ ಕೂಡ ಚೆನ್ನಾಗಿ ಹುರ್ಕೊಂಡೆ, ಈ ಈರುಳ್ಳಿ ಎಲ್ಲ ಚೆನ್ನಾಗಿ ಹುರಿಬೇಕು. ಅದಾದಮೇಲೆ ಕ್ಯಾರೆಟು ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಹಾಗೆ ಬೀನ್ಸು ಎಲ್ಲ ಹಾಕ್ತೀನಿ ಇವಾಗ.
ಸೊ ನಾನು ಈ ಥರ ಫ್ರೈಡ್ ರೈಸ್ ಫಸ್ಟ್ ಟೈಮ್ ಮಾಡಿದ್ದು. ಪ್ರತಿದಿನ ಒಂದೇ ಥರ ಅಡುಗೆ ಮಾಡಿ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಿ ಬೇಜಾರಾಗಿತ್ತು. ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಈ ಸಲ ಫ್ರೈಡ್ ಇವತ್ತು ಫ್ರೈಡ್ ರೈಸ್ ಮಾಡಿದೆ. ಬಾಕ್ಸ್ ಹಾಕೋಕ್ಕಂತಲೇ ಮಾಡಿದ್ದು ನನ್ನ ಹಸ್ಬೆಂಡ್ಗೆ. ಸೊ ಆನಂತರ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಇದು ಚೆನ್ನಾಗಿ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ತೀರಾ ಬೇಯಬೇಕು ಅಂತ ಇಲ್ಲ, ಬಾಯಿಗೆ ಕರಮ್ ಕರಮ್ ಸಿಗಬೇಕು ತರಕಾರಿ ಎಲ್ಲ. ಸೊ ಆಗಲೇ ಪೇಸ್ಟ್ ಬಿಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಒಂದು ಅರ್ಧ ಚಮಚ ಗರಂ ಮಸಾಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅನ್ನನ ಚೆನ್ನಾಗಿ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ಕೊಂಡೆ. ಎಲ್ಲ ಹಾಕಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನ ಗಂಟು ಗಂಟಾಗಿದ್ದರೆ ಅಷ್ಟು ಚೆನ್ನಾಗಾಗಲ್ಲ, ಹಾಗಾಗಿ ನಾನು ಬಿಡಿಸಿ ಬಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಆನಂತರ ನೋಡಿ, ತುಂಬ ರುಚಿಯಾಗಿ ಬಂದಿತ್ತು. ನಾವು ಸಾಸ್ ಹಾಕ್ದೇ ಆರೋಗ್ಯಕರವಾಗಿ ಈ ಥರ ಮಾಡ್ಕೋಬೋದು. ಇಲ್ಲ ಸಾಸೆಲ್ಲ ಹಾಕಿದ್ರೆ ಮಕ್ಳಿಗೆ ಕೊಡೋದಕ್ಕೆಲ್ಲ ಒಂಥರ ಇದಾಗುತ್ತಲ್ಲ, ಮನೆಯಲ್ಲೇ ಈ ಥರ ಮಾಡಿಕೊಂಡೆ. ತುಂಬ ರುಚಿಯಾಗಿ ಅಂದರೆ ತುಂಬ ರುಚಿಯಾಗಿರುತ್ತೆ, ಖಂಡಿತ ಮಕ್ಕಳು ಇಷ್ಟಪಡ್ತಾರೆ. ನಮ್ಮನೆಯಲ್ಲಿ ಖಾರ ಆದರೆ ಆಗಲ್ಲ, ಅನ್ನಾಗ ತಿನ್ನೋದಿಲ್ಲ ಈ ಥರ ಮಾಡಿದ್ರೆ. ನಾನು ಅವಳಿಗೆ ಸ್ವಲ್ಪ ಬೇರೆ ಏನಾದರೂ ಅಡುಗೆ ಮಾಡ್ತೀನಿ. ಆನಂತರ ಮಧ್ಯಾಹ್ನಕ್ಕೆ ಕಿಚಡಿ ಮಾಡಿದ್ದೆ. ಕಿಚಡಿ ಮತ್ತು ಫ್ರೈಡ್ ರೈಸು ಇವ್ರಿಗೆ ಬಾಕ್ಸ್ ಹಾಕಿ ಕೊಟ್ಟು ಕಳಿಸಿದ್ದೆ. ಸೊ ಅನಗಂಗೆ ಈ ಥರ ಮಾಡಿದಾಗ ಕಿಚಡಿ ಏನಾದರೂ ಮಾಡಿಕೊಡ್ತೀನಿ, ಇಲ್ಲಾಂದರೆ ಊಟ ಮಾಡಲ್ಲ.
ಅನಗ ನಿದ್ದೆ ಮಾಡಿಸಿ ಬಂದೆ. ಹಾಗೆ ಒಂದು ವಿಷಯ ಹೇಳು ಹೇಳೋದೇನೆಂದರೆ, ನನಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ವೀಡಿಯೋಗಳನ್ನು ನಾನು ಮಾಡ್ತೀನಿ. ಅಂದರೆ ಡ್ಯಾನ್ಸ್ ವೀಡಿಯೋ ಇರ್ಬೋದು, ಕಾಮಿಡಿ ಶಾರ್ಟ್ಸ್ಗಳನ್ನೆಲ್ಲ ಶೇರ್ ಮಾಡ್ತಾ ಇರ್ತೇನಲ್ವ. ಸೊ ಅದೆಲ್ಲ ನನಗೆ ತುಂಬ ಖುಷಿ ಕೊಡುತ್ತೆ. ಜೀವನದಲ್ಲಿ ಹಾಗೇನೆ ನಮಗೇನು ಖುಷಿ ಕೊಡುತ್ತೋ, ಬೇರೆಯವ್ರಿಗೇನು ತೊಂದರೆ ಆಗಲ್ಲ ಅಂದಾಗ ನಾವು ಮಾಡಿ ಆ ಕೆಲಸನ ಮಾಡ್ಬೋದು. ಮದುವೆ ಆಯಿತು, ಮಕ್ಕಳಾಯಿತು, ಇನ್ನೆಲ್ಲ ಯಾಕೆ ಅನ್ನೋ ತಾತ್ಸಾರ ಬೇಡ ಅಂತ ಹೇಳ್ತೀನಿ.
ಸೊ ಬಟ್ಟೆ ಮಡಚೋ ಕಾರ್ಯಕ್ರಮ ನಡೀತಾ ಇದೆ. ಆಗಲೇ ತಂದಿಟ್ಟು ಹೋಗಿದ್ದೆ. ಹಾಗೆ ನನಗೆ ಹಿಂದಿನ ವಿಡಿಯೋಕ್ಕೆ ಸುಮಾರು ಜನ ಸಿರ್ಸಿ ಜಾತ್ರೆಗೆ ಬನ್ನಿ ಅಂತ ಕಮೆಂಟ್ ಹಾಕಿದ್ರು. ಸಿರ್ಸಿ ಜಾತ್ರೆ ನಡೀತಾ ಇದೆ ಇವಾಗ. ಸೊ ನನಗೂ ಜಾತ್ರೆಗೆಲ್ಲ ಹೋಗೋದಂದ್ರೆ ತುಂಬಾ ಇಷ್ಟ. ಬಟ್ ಸಿರ್ಸಿ ಜಾತ್ರೆ ನಾನು ಇನ್ನೂ ಕೂಡ ನೋಡಿಲ್ಲ, ಹೋಗಿಲ್ಲ, ಹೋಗೋಕ್ಕೆ ಅವಕಾಶನೇ ಸಿಕ್ಕಿಲ್ಲ. ಯಾಕಂದರೆ ಮೊದಲಿಂದಾನು ಸಿರ್ಸಿಗೆ ಹೋಗೋದು ಕಡಿಮೆನೇ ಆಗಿತ್ತು. ನಮ್ಗೆ ಅಷ್ಟೊಂದೇನು ತುಂಬ ಹತ್ತಿರದ ರಿಲೇಟಿವ್ಸ್ ಯಾರೂ ಇರಲಿಲ್ಲ, ಹಾಗಾಗಿ ಹೋಗ್ತಾ ಇರಲಿಲ್ಲ. ಸ್ವಲ್ಪ ದೂರನೂ ಆಗುತ್ತೆ ನಮ್ಮೂರಿಂದ ಸಿರ್ಸಿ. ದೂರ ಅಂದರೆ ತುಂಬ ದೂರ ಅಲ್ಲ, ಬಟ್ ನಮ್ಗೆ ಯಲ್ಲಾಪುರ ಹತ್ತಿರ ಅಲ್ವಾ, ಯಲ್ಲಾಪುರ ಪೇಟೆ ನಮ್ಮ ಪೇಟೆ ಆಗುತ್ತೆ. ಸೊ ಅಲ್ಲಿ ಜಾತ್ರೆ, ಯಲ್ಲಾಪುರ ಜಾತ್ರೆ ಆದಾಗ ಸಾಮಾನ್ಯವಾಗಿ ಮಿಸ್ ಮಾಡದೆ ಹೋಗ್ತೀವಿ. ಸಿರ್ಸಿ ಜಾತ್ರೆಗೂ ನಾನು ಹೋಗಬೇಕು ಅನಿಸುತ್ತೆ. ಊರಲ್ಲೇ ಇದ್ದರೆ ಡೆಫಿನೆಟ್ಲಿ ಹೋಗ್ತಾ ಇದ್ದೆ. ಬಟ್ ಸಿರ್ಸಿ ಅವರು ನೀವೆಲ್ಲ ಯಾರಿದ್ದೀರಾ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ. ನಾನು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀನಿ. ಸೊ ಖುಷಿ ಆಗುತ್ತೆ ವೀಡಿಯೋಸ್ಗಳನ್ನೆಲ್ಲ ನೋಡಿದಾಗ ಸಿರ್ಸಿ ಜಾತ್ರೆದು. ನೋಡೋಣ ಸಿರ್ಸಿ ಜಾತ್ರೆಗೆ ಯಾವಾಗ ನನಗೆ ಹೋಗೋಕ್ಕೆ ಅವಕಾಶ ಸಿಗುತ್ತೆ ಅಂತ. ಈ ಸಲ ಅಂತೂ ಆಗಲ್ಲ ಹೋಗೋದಿಕ್ಕೆ.
ಹಾಗೆ ಯೋಗ, ನಿನ್ನೆ ಹಿಂದಿನ ವಿಡಿಯೋದಲ್ಲಿ ನಾನು ಯೋಗ ಕಲಿತಾ ಇರೋದ್ ಬಗ್ಗೆ ಹೇಳಿದ್ದೆ. ನಿಮಗೆ ಕಲಿಸೋರು ವಿಜಯಲಕ್ಷ್ಮಿ ಅವರು ಬೇರೆಯವ್ರಿಗೂ ಕ್ಲಾಸ್ ತಗೊಳ್ತಾರಾ ಅಂತ ಒಬ್ರು ವ್ಯೂವರ್ ಕಮೆಂಟ್ ಹಾಕಿದ್ರು. ನಾನು ಅವ್ರಿಗೆ ಹೇಳಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ. ನಾನು ವಿಜಯಲಕ್ಷ್ಮಿ ಅವ್ರಿಗೆ ಕೇಳಿದೆ, ಅವ್ರು ಹೇಳಿದ್ರು ಈಗ ಸದ್ಯಕ್ಕೆ ತಗೊಳ್ಳೋ ಪ್ಲ್ಯಾನ್ ಇಲ್ಲ, ಮುಂದೆ ತಗೊಳ್ಳೋದಾದ್ರೆ ನಾನು ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರೇನಾದರೂ ತಗೊಳ್ಳೋದಾದ್ರೆ ನಾನು ಬ್ಲಾಗಲ್ಲಿ ಹೇಳ್ತೀನಿ, ಸದ್ಯಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಇದೊಂದು ವಿಷಯ. ಸೊ ಮತ್ತೆ ತುಂಬ ಬೆಂಗಳೂರಲ್ಲಿ ನೀರಿನ ಪ್ರಾಬ್ಲಮ್ ಆಗ್ತಾ ಇದೆಯಂತೆ. ನೀವು ಇರೋ ಕಡೆ ಎಲ್ಲ ನೀರು ಹೇಗೆ ಬರ್ತಾ ಇದೆಯಾ ಏನು? ನಮಗೆ ಸದ್ಯಕ್ಕೆ ಇಲ್ಲಿ ಬೋರ್ವೆಲ್ ಇರೋದ್ರಿಂದ ನಮ್ಗೆ ಅಷ್ಟೊಂದು ನೀರಿನ ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ. ಬಟ್ ಪ್ರತಿದಿನ ನೀರಿನ ತೊಂದರೆ ಅಂತ ಕೇಳ್ತಾ ಇರೋದ್ರಿಂದ ನಾವು ಆದಷ್ಟು ಆದಷ್ಟು ಕಡಿಮೆ ನೀರು ಬಳಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದರೆ ಎಷ್ಟು ದಿನಕ್ಕೆ ಮತ್ತೆ ನೀರು ಸಿಗದೆ ಇರೋ ಥರ ಆಗುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ಆದಷ್ಟು ನೀರನ್ನು ಹಿತಮಿತವಾಗಿ ಬಳಸಬೇಕು ಅಲ್ವಾ. ನಿಮ್ಮ ಕಡೆ ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನೀರಿನ ನೀರಿಲ್ಲ ಅಂದರೆ ದೇವ್ರೇ, ಅದನ್ನು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ತುಂಬಾ ಕಷ್ಟ ನೀರಿಲ್ಲ ಅಂದರೆ. ಸೊ ಅನಗನ್ ಬಟ್ಟೆನೇ ಜಾಸ್ತಿ ಇರುತ್ತೆ. ಅವಳು ಹೊರಗಡೆ ಆಟ ಆಡೋಕ್ಕೆ ಹೋದರೆ ಗಲೀಜು ಮಾಡ್ಕೊಂಬರ್ತಾಳೆ. ದಿನಕ್ಕೊಂದು ಮೂರ್ನಾಲ್ಕು ಸಲ ಬಟ್ಟೆ ಚೇಂಜ್ ಮಾಡಬೇಕಾಗತ್ತೆ ಅವಳಿಗೆ. ಸಂಜೆ ಟೈಮಿಗೆ ನಾನು ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಬರ್ತೀನಿ ಅವಳನ್ನ, ಇಲ್ಲಾಂದರೆ ಪಾಪ ಅವಳಿಗೂ ಬೋರ್ ಆಗುತ್ತೆ. ಆ್ಯಂಡ್ ಸುಮಾರು ಜನ ಕೇಳ್ತಿರಲ್ವ ಸ್ಕೂಲ್ಗೆ ಹೋಗಲ್ವಾ ಅನಗ ಯಾವಾಗ ಹೋಗ್ತಾಳೆ ಅಂತ. ಜೂನ್ನಿಂದ ಹೋಗ್ತಾಳೆ, ಈ ಬರುವ ಜೂನ್ನಿಂದ ಹೋಗ್ತಾಳೆ. ಅಡ್ಮಿಷನ್ ಕೂಡ ಆಗಿದೆ. ನಾನು ಸ್ಕೂಲ್ ಡೀಟೇಲ್ಸ್ ಎಲ್ಲ ಬ್ಲಾಗಲ್ಲಿ ಹೇಳೋದಷ್ಟು ಏನು ಸೇಫ್ಟಿ ಅಲ್ಲ ಅಂತ ನನ್ಗನ್ಸುತ್ತೆ, ಮಕ್ಕಳದಲ್ವಾ. ಸೊ ಹಾಗಾಗಿ ಅದು ಸ್ವಲ್ಪ ಪ್ರೈವೇಟ್ ಆಗಿ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಾಧಾರಣ ಸ್ಕೂಲಿಗೆ ನಾವು ನಮ್ಮ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಆ ಥರ ನೋಡಿಕೊಂಡು ಒಂದು ಸ್ಕೂಲಿಗೆ ಸೇರಿಸಿದ್ದೀವಿ. ಸೊ ಹಾಗಾಗಿ ಜೂನ್ನಿಂದ ಅನಗ ಹೋಗ್ತಾಳೆ. ಅವಳಿಗೆ ನರ್ಸರಿಗೆ ಜಾಯಿನ್ ಮಾಡಿಸಿದ್ದೀವಿ. ತ್ರೀ ಪಾಯಿಂಟ್ ಸಿಕ್ಸ್ ಆಗುತ್ತೆ ಅವಳಿಗೆ, ಓಕೆನಾ. ಸೊ ನರ್ಸರಿ ಒಂದು ಒಂದು ವರ್ಷ, ಆ ನಂತರ ಎಲ್ ಕೆ ಜಿ, ಆ ನಂತರ ಯು ಕೆ ಜಿ, ಆ ನಂತರ ಫಸ್ಟ್ ಸ್ಟ್ಯಾಂಡರ್ಡ್. ದೇವ್ರಿಗೆ ತುಂಬ ತುಂಬ ಅಂದರೆ ತುಂಬ ಫೀಸ್ ಜಾಸ್ತಿ ಇರುತ್ತೆ ಇವಾಗಂತೂ ಮಕ್ಕಳಿಗೆ. ಏನು ಮಾಡೋದು, ದುಡಿಯೋದೆಲ್ಲ ಮಕ್ಕಳಿಗೆ ಎಜುಕೇಷನ್ಗೆ ಆಲ್ಮೋಸ್ಟ್ ಹಾಕಬೇಕಾಗತ್ತೆ, ಅಷ್ಟು ಕಾಸ್ಟ್ಲಿ ಇರುತ್ತೆ ಇವಾಗಲ್ವಾ.
ಎಜುಕೇಷನ್ ಕೊಡಿಸೋದು ಬೆಂಗಳೂರಲ್ಲಿ ಅಷ್ಟು ಈಸಿ ಇಲ್ಲ. ಬಟ್ ಊರಲ್ಲಿ ಗೌರ್ಮೆಂಟ್ ಸ್ಕೂಲಿಗೆಲ್ಲ ಹೋದರೆ ಆರಾಮಾಗಿ ಫ್ರೀಯಾಗಿ ಕಲಿಬೋದು. ನಾವು ಕೂಡ ಸ್ಕೂಲಿಗೆ ಸೇರಿಸಿದ್ದೀವಿ. ನಾನು ಇವಾಗಲೇ ಹಾಕಿಲ್ಲ ಅಷ್ಟೇ, ಸುಮ್ಮನೆ ಪ್ಲೇ ಗ್ರೂಪ್ಗೆಲ್ಲ ಹಾಕಬೇಕು ಅಂತ ನನಗೆ ನನ್ನ ಹಸ್ಬೆಂಡ್ಗೆ ಪರ್ಸ್ನಲಿ ಅನಿಸಿಲ್ಲ, ಹಾಗಾಗಿ ನಾವು ಹಾಕಿಲ್ಲ. ನರ್ಸರಿಯಿಂದ ಹಾಕಿದ್ರೆ ಸಾಕಾಗುತ್ತೆ. ಇಲ್ಲ ಅವ್ರವ್ರ ಮೈಂಡ್ ಸೆಟ್ ಅದು, ಅವ್ರವ್ರ ಪೇರೆಂಟ್ಸ್ ಮೈಂಡ್ ಸೆಟ್ಟು, ನೀವು ಮೊದಲೇ ಹಾಕಬೇಕು, ಪ್ಲೇ ಗ್ರೂಪಿಂದನೇ ಹಾಕಬೇಕು ಆ ಥರ ಇದ್ದರೆ ಅವ್ರು ಕಳಿಸ್ತಾರೆ ಅಷ್ಟೇ. ನಮ್ಗೆ ಆ ಥರ ಹಾಕಬೇಕು ಅಂತ ಅನಿಸಿರಲಿಲ್ಲ, ಹಾಗಾಗಿ ಹಾಕಿಲ್ಲ ಅಷ್ಟೇ. ಇನ್ನು ಜೂನ್ನಿಂದ ಅವಳು ಕೂಡ ಹೋಗ್ತಾಳೆ.
ಮಾತಾಡ್ತಾ ಬಟ್ಟೆ ಮಡಚಿ ಮುಗ್ದೋಯ್ತು. ಇವಾಗ ಮುಂದಿನ ಕೆಲಸ ನೋಡಬೇಕು. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.